ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನಾವಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ ಬಂದಿದೆ ಅಂದರೆ, ಒಂದು ಅಪ್ಲಿಕೇಶನ್ ಇದೆ. ಅದು ಯಾವುದಂದ್ರೆ ಫ್ರೀ ನೆಟ್ ಬರುವಂಥ ಅಪ್ಲಿಕೇಶನ್ ಬಂದಿದೆ ಇವತ್ತು. ಇವಾಗ ಹೇಳ್ತಿದ್ದಾರೆ ಹಲವಾರು ಫ್ರೆಂಡ್ಸ್ ಕೂಡ ನನಗೆ ಕಾಲ್ ಮಾಡಿ ಕೇಳಿದ್ದಾರೆ, ಫ್ರೀ ನೆಟ್ ಇರ್ತಕ್ಕಂಥ ಅಪ್ಲಿಕೇಶನ್ ಬಂದಿದೆ ಬ್ರೋ, ಚೆಕ್ ಮಾಡಿ ಹೇಳಿ ಅದು ಬರ್ ಬರುತ್ತಾ ಇಲ್ವಾ ಅಂತೇಳಿ ಹಲವಾರು ಜನ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ದಾರೆ. ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡ್ಕೊ ಬಂದಿದ್ದೀನಿ ಇವತ್ತು. ನಾನು ಹಿಂದಿನ ವೀಡಿಯೋನಲ್ಲಿ ವೀಡಿಯೋ ಮಾಡಿದ್ದೆ ನಾನು, ಯಾವ ರೀತಿ ಅಂದರೆ ಗೃಹ ಗೃಹಲಕ್ಷ್ಮಿ ಹಣ ಬಂದಿದೆ ಇಲ್ಲ ಅಂತೇಳಿ. ಹಲವಾರು ಜನ ಕೂಡ ನೋಡಿದರೆ ಅದು ಅಪ್ಲಿ ವೀಡಿಯೋನ. ಅದು ನಾಲ್ಕನೇ ಕಂತಿನ ಹಣ ಬಂದಿದೆ ಫ್ರೆಂಡ್ಸ್. ಇವಾಗ ಐದನೇ ಕಂತಿನ ಹಣ ಕೂಡ ಹಲವಾರು ಜನಕ್ಕೆ ಬರ್ತಾ ಇದೆ. ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ನೋಟಿಫಿಕೇಷನ್ ಬರೋಲ್ಲ, ಬ್ಯಾಂಕು ಮೆಸೇಜ್ ಬರೋ ಬರೋದಿಲ್ಲ. ಬೇಕಿದ್ರೆ ಚೆಕ್ ಮಾಡ್ಕೋಬೋದು ನೀವು. ಡೈರೆಕ್ಟು ಫೋನ್ಪೇ ಇದ್ದರೆ ಫೋನ್ಪೇನಲ್ಲಿ ಚೆಕ್ ಮಾಡ್ಕೋಬೋದು, ಬಂದಿರುತ್ತೆ ಹಲವಾರು ಜನಕ್ಕೆ. ಇವಾಗ ಹಲವಾರು ಜನಕ್ಕೆ ಬಂದು ಬರ್ತಾಯಿದೆ. ಹತ್ತನೇ ತಾರೀಕಿನಿಂದ ನಿನ್ನೆ ಹಿಂದೆಯೇ ಬರ್ತಾಯಿದೆ. ಇವತ್ತು ಹಲವಾರು ಜನಕ್ಕೆ ಬಂದಿದೆ, ಚೆಕ್ ಮಾಡ್ಕೊಳ್ಬೋದು. ಗೃಹಲಕ್ಷ್ಮಿ ಹಣ ಕೂಡ ಇವಾಗ ನೋಟಿಫಿಕೇಷನ್ ಏನೂ ಬಂದಿರಲ್ಲ, ಡಿ ಬಿ ಟಿ ಏನೂ ಪುಷ್ ಆಗಿರಲ್ಲ ಇನ್ನೂ ತನಕ, ಬಟ್ ಅಮೌಂಟ್ ಮಾತ್ರ ಬಂದಿರುತ್ತೆ. ಡಿ ಬಿ ಟಿ ಪುಷ್ ಆಗಬೇಕಂದ್ರೆ ಮೂರರಿಂದ ನಾಲ್ಕು ದಿನ ಬೇಕಾಗುತ್ತೆ. ಅದಕ್ಕೆ ಇವಾಗ ಚೆಕ್ ಮಾಡ್ಕೊಳ್ಳಿ, ಬಂದಿದೆ ಏನು ಬಂದಿದೆ ಬಂದಿತ್ತು ಅಂದರೆ ಗೃಹಲಕ್ಷ್ಮಿ ಬಗ್ಗೆ ವೀಡಿಯೋ ಮಾಡಿದ್ದೀನ, ಅದರಲ್ಲಿ ಹೋಗಿ ಕಮೆಂಟ್ ಮಾಡಿ ಬಂದಿದೆ ಅಂತ ಇವತ್ತಿನ ಬ್ರೋ. ಇವಾಗ ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡೋಕ್ಕಂತ ಬಂದಿದ್ದೆ ಅಂದರೆ ಟನಲ್ ವಿ ಪಿ ಎನ್ ಬಗ್ಗೆ. ಅದನ್ನು ತೋರಿಸ್ತೀನಿ ನಾನು, ಯಾವ ರೀತಿ ವರ್ಕ್ ಆಗುತ್ತೆ, ಏನು ವರ್ಕ್ ಆಗೋಲ್ಲ ನಾನು ಟೆಸ್ಟ್ ಮಾಡಿ ಹೇಳ್ತಿದ್ದೀನಿ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋನೇ ಲೈಕ್ ಮಾಡಿ. ಓಕೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ಅಪ್ಲಿಕೇಶನ್ನ ಓಪನ್ ಮಾಡ್ಕೋತೀನಿ. ಇವಾಗ ಅದು ಇಲ್ಲಿದೆ ನೋಡಿ, ಟಿ ಎಮ್ ಟನಲ್ ಅಂತೇಳಿ ಇದೆ, T M tunnel V I P ಅಂತ ಇದೆ. ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ ತೋರಿಸ್ಕೊಡ್ತೀನಿ ನಾನು. ಈ ನಂದು ಜಿಯೋ ನಂಬರ್ ಇದೆ, ಬಟ್ ಎರಡನೇ ಸಿಮ್ಮು ಏರ್ಟೆಲ್ ಇದೆ, ಫುಲ್ ನೆಟ್ವರ್ಕ್ ಇದೆ, ಅದರಲ್ಲಿ ರೀಚ್ ರೀಚಾರ್ಜ್ ಕೂಡ ಇಲ್ಲ. ತೋರಿಸ್ಕೊಡ್ತೀನಿ ನಾನು. ಓಪನ್ ಮಾಡಿದೆ, ಇವಾಗ ಓಪನ್ ಆಗಿದೆ, ಡಿಸ್ಕನೆಕ್ಟೆಡ್ ಅಂತ ಬಂದಿದೆ, ರ್ಯಾಂಡಮ್ ಆಗಿ ಸೆಲೆಕ್ಟ್ ಆಗಿದೆ. ನಾನು ತೋರಿಸ್ತೀನಿ, ರ್ಯಾಂಡಮ್ ಅಂತ ಇದೆ, ಅಲ್ಲಿ ಆಟೋಮೆಟಿಕ್ ರ್ಯಾಂಡಮ್ ಆಗಿ ಇದೆ. ನಾನು ರ್ಯಾಂಡಮೇ ಬಿಡ್ತೀನಿ, ನೆಟ್ ಕನೆಕ್ಟ್ ಆಗುತ್ತೆ, ಯಾಕಂದರೆ ವಿ ಐ ಪಿಗಳಿದ್ದಾವೆ. ಅದಕ್ಕೆ ಓಕೆ ಅಂತ ಕೊಡ್ತೀನಿ. ನಾನು ಬೂಸ್ಟ್ ಆಫ್ ಅಂತ ಇದೆ, ಆಫ್ ಆನ್ ಇದೆ. ನಾನು ಯಾವ ರೀತಿ ಇತ್ತು ಅದೇ ರೀತಿ ಬಿಡ್ತೀನಿ. ಸ್ಟಾರ್ಟ್ ಅಂತ ಕೊಡ್ತೀನಿ.
भाई ये वाला सिस्टम सही लग रहा है मुझे, इसमें देख एक बार क्रिएटिंग कर देना, हम्म, इसमें क्रिएटिंग कर देते हैं।
ಇವಾಗ ನಾನು ಸ್ಟಾರ್ಟ್ ಅಂತ ಕೊಟ್ಟರೆ ಅಡ್ವರ್ಟೈಸ್ ಬಂತು ಒಂದು advertise five seconds advertise ಮುಗಿದ ತಕ್ಷಣ ನಾನು don't allow ಕೊಟ್ಕೋತೀನಿ.
hello guys, मैं हूं एलविश यादव और मैं एक यूट्यूबर हूं और मैं यहाँ पे।
ಇವಾಗ ಅಡ್ವರ್ಟೈಸ್ನ ಕ್ಲಿಯರ್ ಮಾಡಿದ ತಕ್ಷಣ ಕನೆಕ್ಟ್ ಅಂತ ಬಂತು, ಸ್ಟಾಪ್ ಅಂತ ಬಂತು, ಕನೆಕ್ಟಿಂಗ್ ಅಂತ ಇದೆ, ಇನ್ನೂ ಕನೆಕ್ಟ್ ಆಗಿಲ್ಲ. ನೋಡಿ ಇವಾಗ ಕನೆಕ್ಟ್ ಆಗ್ತಾ ಇದೆ. ನಾನು ಒಂದನೇ ಸಿಮ್ಮಿಂದನೇ ಕನೆಕ್ಟ್ ಮಾಡ್ತೀನಿ, ಯಾಕಂದರೆ ಎರಡನೇ ಸಿಮ್ನಲ್ಲಿ ರೀಚಾರ್ಜ್ ಇಲ್ಲ, ಕನೆಕ್ಟ್ ಕೂಡ ಆಗೋಲ್ಲ. ಅದಕ್ಕೆ ನಾನು ಕನೆಕ್ಟೆಡ್ ಅಂತ ಆಯಿತು, ಇವಾಗ ಕನೆಕ್ಟ್ ಆಗಿದೆ. ಬಟ್ ನಾನು ಎರಡನೇ ಸಿಮ್ಗೆ ಕನೆಕ್ಟ್ ಮಾಡ್ಕೊಳ್ತೀನಿ. ಇವಾಗ ನೀವು ನೋಡ್ತಿರ್ಬೋದು, ನಾನು ಎರಡನೇ ಸಿಮ್ಗೆ ನೆಟ್ ಕನೆಕ್ಟ್ ಮಾಡಿದ ತಕ್ಷಣ ಮತ್ತೆ ಕನೆಕ್ಟೆಡ್ ಅಂತ ಬಂದಿದೆ. ಇವಾಗ ಕನೆಕ್ಟ್ ಆಗಿದೆ ಅನ್ನೋ ಮೋಸ್ಟ್ಲಿ. ನಾನು ಇವಾಗ ನೋಡ್ತೀನಿ, ಇವಾಗ ಫ್ಲೈಟ್ ಮೋಡ್ ಹಾಕಿ ತೆಗಿತೀನಿ. ನಾನು ಇವಾಗ ಫಸ್ಟ್ ಟೈಮ್ ಇರುತ್ತಲ್ಲ, ಫ್ಲೈಟ್ ಮೋಡ್ ಹಾಕಿ ತೆಗಿಬೇಕು. ಫ್ಲೈಟ್ ಮೋಡ್ ಹಾಕಿ ತಕ್ಷ ತೆಗೆದೆ ನಾನು ಇವಾಗ ಮತ್ತೆ ಮತ್ತೆ ಕನೆಕ್ಟೆಡ್ ಅಂತ ಬರ್ತಿದೆ, ಮತ್ತೆ ಕನೆಕ್ಟೆಡು ನೋ ನೆಟ್ವರ್ಕ್ ಡಿಟೆಕ್ಟೆಡ್ ಆಯಿತು, ಮತ್ತೆ ಕನೆಕ್ಟ್ ಆಗ್ತಾಯಿದೆ ಇವಾಗ. ಇವಾಗ ಮತ್ತೆ ನೆಟ್ವರ್ಕ್ ಬಂದು ಬಂತು, ಫೋರ್ ಜಿ ಅಂತ ಬಂತು. ಇವಾಗ ಮತ್ತೆ ಕನೆಕ್ಟೆಡ್ ಅಂತ ಬಂತು, ಇನ್ನೂ ಕನೆಕ್ಟ್ ಆಗಿಲ್ಲ. ಇವಾಗ ಆಯ್ತೇನೋ ಫ್ರೆಂಡ್ಸ್ ಕನೆಕ್ಟು. ನಾನು ನೋಡ್ತೀನಿ ಇವಾಗ ಯೂಟ್ಯೂಬ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಕನೆಕ್ಟ್ ಆಗಿದೆ. ಇವಾಗ ಯೂಟ್ಯೂಬ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ನೋಡಿ ಕನೆಕ್ಟ್ ಆಗಿದೆ ಇಲ್ವೋ ಅಂತೇಳಿ. ನಾನು ಯೂಟ್ಯೂಬನ್ನು ಓಪನ್ ಮಾಡ್ಕೊಂಡು ನನ್ನ ಚಾನಲ್ ಓಪನ್ ಆಯಿತು. ಆವಾಗಿಂದ ನೆಟ್ವರ್ಕ್ ಇದೆ, ಬಟ್ ನಾನು ರಿಫ್ರೆಶ್ ಕೊಡ್ತೀನಿ ಇವಾಗ.
ರಿಫ್ರೆಶ್ ಆಗ್ತಾಯಿದೆ, ಇನ್ನೂ ಕೂಡ ಇನ್ನೂ ಬರ್ತಾನೆ ಇಲ್ಲ. ನೋಡಿ, ನಾನು ಶಾರ್ಟ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಶಾರ್ಟ್ ನೋಡ್ತೀನಿ. ಇವಾಗ ಶಾರ್ಟ್ಸು ಒಂದೇ ಲೋಡಿಂಗ್ನಲ್ಲಿದೆ. ಅದು ಯಾಕಂದರೆ ಹಿಂದ್ಗಡೆ ನೋಡಿರ್ತಕ್ಕಂಥ ಶಾರ್ಟೇ ಲೋಡಿಂಗ್ ತೋರಿಸ್ತಿದೆ. ನೋಡಿ, ಬರ್ತಾನೆ ಇಲ್ಲ. ಎಷ್ಟು ಟ್ರೈ ಮಾಡಿದ್ರು ಕೂಡ ಹಲವಾರು ಜನ ಕೂಡ ಹೇಳ್ತಿದ್ದಾರೆ ಬರ್ತಾಯಿದೆ, ಒಬ್ಬ ಬರ್ತಾಯಿದೆ ಅಂತ, ಬರ್ತಾ ಇಲ್ಲ ಅಂತ ಹೇಳ್ತೀರ, ಒಬ್ಬೊಬ್ರು ಬರ್ತಾಯಿದೆ ಅಂತ ಹೇಳ್ತೀರ. ಬಂದರೂ ಕೂಡ ಕೆಲವೊಂದು ಟೈಮ್ ಬರುತ್ತೆ, ಕೆಲವೊಂದು ಟೈಮ್ ಬರೋಲ್ಲ ಅಂತ ಹೇಳ್ತೀರ. ಅದಕ್ಕೆ ನಾನು ಫುಲ್ ಡೀಟೇಲಾಗಿ ನೋಡಿಕೊಂಡೆ ನಾನು ವೀಡಿಯೋ ಮಾಡ್ತಿರೋದು. ಇದು ಟನಲ್ ವಿ ಪಿ ಎನ್ ಅಂತೂ ಫೇಕು ಫ್ರೆಂಡ್ಸ್. ಹಲವಾರು ಜನ ಇನ್ನು ಇನ್ಸ್ಟಾಲ್ ಕೂಡ ಮಾಡ್ಕೊಂಡಿದ್ದಾರೆ. ಫೈವ್ ಮಿಲಿಯನ್ ತನಕ ಇನ್ಸ್ಟಾಲ್ ಮಾಡಿದ್ದಾರೆ, ಇಲ್ಲ ಫೈವ್ ಹಂಡ್ರೆಡ್ ಕೆ ತನಕ, ಐದು ಲ್ಯಾಕು ತನಕ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಬರೋದಿಲ್ಲ ಫ್ರೆಂಡ್ಸ್ ಟಿ ಎಮ್ ಟನಲ್ಲು. ಯಾವುದೇ ರೀತಿ ಇನ್ನೂ ಕೂಡ ಅಪ್ಲಿಕೇಶನ್ಗಳು ಯಾವುದು ಕೂಡ ಇನ್ನೂ ಲಾಂಚ್ ಆಗಿಲ್ಲ. ಫ್ರೀ ನೆಟ್ ಕೊಡತಕ್ಕಂಥ ಅಪ್ಲಿಕೇಶನ್ ಇನ್ನೂ ಯಾವುದೇ ಇಂಡಿಯಾನಲ್ಲಿ ಬಂದಿಲ್ಲ. ಬಂದರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಅಪ್ಡೇಟ್ ಬರ್ತೀನಿ ನನ್ನ ಹತ್ರ. ಹಲವಾರು ಜನ ಸುಮ್ಮನೆ ನೆಟ್ ಹಾಳು ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೋತೀರ. ಸುಮ್ಮನೆ ವೈರಸ್ ಇರ್ತವೆ, ಹಲವಾರು ವಿ ಪಿ ಎನ್ಗಳು ಕೂಡ ಇರ್ತವೆ, ಬಟ್ ಅದರಲ್ಲಿ ವೈರಸ್ ಡಿಟೆಕ್ಷನ್ ಇರ್ತವೆ. ಬಟ್ ನಿಮ್ಮ ಮೊಬೈಲ್ ಕೂಡ ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೇಡವಾಗಿರ್ತಕ್ಕಂಥ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೋಬೇಡಿ ಸುಮ್ಮನೆ ಟೈಮ್ ಪಾಸಿಗೋಸ್ಕರ. ನೀವು ನೆಟ್ ಬರುತ್ತೆ ಅಂತೇಳಿ ಇನ್ಸ್ಟಾಲ್ ಮಾಡ್ಕೋತೀರ. ಯಾವುದೇ ವೀಡಿಯೋ ಕೂಡ ನೋಡಿ, ಹಲವಾರು ವೀಡಿಯೋ ಕೂಡ ಮಾಡಿದ್ದಾರೆ ಬರುತ್ತೆ ಅಂತೇಳಿ, ಬಟ್ ಯಾವುದೇ ರೀತಿ ಬರೋದಿಲ್ಲ. ನಾನು ಬಂದರೆ ತಿಳಿಸ್ಕೊಡ್ತೀನಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, tata, bye bye.